ಸೋನು ಸಾಲಿ ಹೋಗತನ ಇವ್ರಂತ್ರು ಹೇಳಂಗಿಲ್ಲ ಮನ್ಕೊಂಡವ್ರು. ಕಳಸದ ಬಳಕೆ ಹುಡುಗಿ ಸಾಲಿ ಹೋದ ಬಳಕೆ ಹೇಳೋದು ನೋಡಿ ಇವ್ರು. ಸೋನು ಆಯ್ತಿಲ್ಲ ನಿಂದು?
ಪಪ್ಪ ಪಪ್ಪ, ಸ್ವಲ್ಪ ಫೋನ್ ನೋಡ್ಬಿಡು.
ಸೋನು, ಏ ಸೋನು, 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 ಏ ಸೋನು, ಕೇಳ್ಸಲ್ದು ಒದ್ರದ್ರ? ಫೋನ್ ಎಲ್ಲಿ ತಗೊಂಡಿದ್ದು?
ಪಪ್ಪಂದು.
ಪಪ್ಪನ್ ಫೋನ್ ತಗೊಂಡಿ ಮತ್ತ ಸಾಲಿಗೆ ಹೋಗೋದಿಲ್ಲ, ಲೇಟ್ ಆಗಲ್ಲ. ಹೋಮ್ವರ್ಕ್ ಮುಗಿಸಿದ್ಯಲ್ಲ? ಬರೇ ಚಂತನ ಫೋನ್ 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 ಫೋನ್. ಸಾಲಿಗೆ ಹೋಗತನ ಫೋನಿಗೆ, ಸಾಲಿದಿಂದ ಬಂದ್ ಬರೇ ಫೋನಿಗೆ. ಹೋಮ್ವರ್ಕ್ ಮಾಡೋದ್ ಯಾವಾಗ, ಹ್ಯಾಂಗ, ಏನ್ ಸುದ್ದಿ ನಿಂದು? ಫೋನಿಂದ ಒಂದು ರೂಢಿ ಹಾಕ್ಬಿಟ್ರಿ ಇವ್ರು. ತಾ ಕೊಡೋದು ಫೋನ, ಫೋನ್ ಕೊಡು. ರೆಡಿ ಆಗಿ ಮೊದಲು ಹಾಕೋ, ಬ್ಯಾಗ್ನಾಗ ಹಾಕೋ. ಹಿಡಿ, ಬಾಟ್ಲಿ ತುಂಬಿಲ್ ನೀರಿಂದು ಹಾಕೋ, ಬ್ಯಾಗ್ನಾಗ ಹಾಕೋ.
ನಾ ಇನ್ನೊಂದ್ ಸ್ವಲ್ಪ ಫೋನ್ ನೋಡ್ತಿದ್ದೆ, ಈ ಮಮ್ಮಿ ಬಿಡಂಗೇ ಇಲ್ಲ ಫೋನ್ ನೋಡಾಕ.
ಈಗ ಟಿಫಿನ್ ತಗೋ, ಊಟ ಮಾಡಿ ಸರಿಯಾಗಿ. ಇವತ್ತು ಚಪಾತಿ ತರಬಾರ್ದು ಬುತ್ತ್ಯಾಗ ಹೊಳ್ಳಿ. ಎಷ್ಟು ಕಟ್ಟಿನ ಹೊಟ್ಟು ತಿನ್ನು ಚಪಾತಿ. ಹೋಗಿ, ಟೈಮ್ ಆಯ್ತಿಲ್ಲ.
ಸ್ವಲ್ಪ ಫೋನ್ ಕೊಡು, ಪಪ್ಪನ್ ಕಡೆ ಇಟ್ ಬರ್ತೀನಿ.
ಎದಕ್ಕ? ಯಾಕನ ಅಲ್ಲೇ ಇಡ್ತೀನಿ, ನನ್ನ ಕಾಲಲ್ಲ ಒಯ್ದು ಇಡ್ತೀನಿ, ನೀನೇ ಇಡ್ಬೇಕನ?
ಬೇಡ, ನಾನೇ ಇಡ್ತೀನಿ.
ಬರೇ ಹಿಂಗೆ ಮಾಡ್ತೇವ ನೀ, ಬಾ ತಲಿತೈತಿ. ಹೋಗ್ ಜಲ್ದಿ ಕೊಟ್ಟ ಬಾ. ಸೋನು, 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 ಕೇಳ್ಸಲ್ತನ ಒದರದು? ಈ ಫೋನಿನ ಕಾಲಾಗ ಎಷ್ಟು ಹುಚ್ಚಾಗದು, ಎಷ್ಟರ ತಲೆ ಕಟ್ಸ್ಕೊಂಡೇವ ಫೋನಿನ ಸಂಬಂಧ. ಮಮ್ಮಿ ಒದರಾತನದ್ರ ತಲೆಗಾರ ಯಾವ್ದಿಲ್ಲ ಇಟ್ಟು ಬರೇ ಫೋನಿಗೆ ಫೋನ ಫೋನ ಫೋನ. ನಿಮ್ ಫೋನಾಗ ಇರೋದು ಅಭ್ಯಾಸ ಕಡೆ ಗಮನ ಕೊಡು, ಶಾಣೆ ಆತಿ. ನಡಿ, ಸ್ಕೂಲ್ ಓದ್ತದ ನಡಿ.
ಆಯ್ತಿಲ್ಲ, ಹೋಗ್ ಸೋನು. ಸೋನು ಬಾಯ್. ಸೋನು, ಸೋನು ಪುಟ. ಎಷ್ಟ್ ಸಿಟ್ಟಿಗೆ ಇರ್ತಾಳ ನೋಡು ಮೊಬೈಲ್ ಕಸ್ಕೊಂಡ್ ಕಾಲಾಗ.
ಚಾ ತಗೋ ಆಯ್ತಾನ?
ತರ್ತೀನ್ರಿ ನೋಡ್ರಿ. ಹೇಳೋದು ಚಾ ಕುಡಿದಾಗ ಊಟ ಮಾಡೋ ಟೈಮ್ದಾಗ ಚಾ ಕುಡಿತೀರಿ. ಹನ್ನೆರಡುವರೆ ಐತಿ ಟೈಮ್. ಸೋನು ಬರೋ ಟೈಮ್ ಐತ್ರಿ. ಶನಿವಾರ ಒಪ್ಪತ್ತಕ್ಕಿದು.
ಬರ್ತಾಳ ತಗೋ ಈ ಸದ್ಯ.
ನಾಷ್ಟ ಸಹಿತ ಮಾಡಿಲ್ಲಕಿ. ಮೊಬೈಲ್ ರೂಢಿ ಹಾಕಿ ಬಿಟ್ರಿ ಆಕಿ ಬರೇ ಚಂತನ ಮೊಬೈಲ್ ನೋಡ್ತಾಳ. ಹೋಮ್ವರ್ಕ್ನು ಚಂದ ಮಾಡಲ್ಲ. ನಾ ಕರೆದ್ರ ಸಹಿತ ಆಕಿ ಒಟ್ಟ ತಲೆಗಿಲ್ಲ.
ನೋಡ್ಲಿ ತಗೋ, ಯಾಕೆ ನೋಡಲ್ಲ
ಹಿಂಗೆ ನೋಡ್ರಿ, ಹಿಂಗ ಪಾಲಕರು ಸಲಿಗೆ ಕೊಟ್ಟಿಂದೆ ಮಕ್ಕಳಿಗೆ ಅದು ಜ್ಞಾನ ಹೋಗ್ಬಿಟ್ಟದ ಸಾಲಿ ಕಡೆ. ಬರೇ ಮೊಬೈಲ್. ಏನದ ಮೊಬೈಲ್ ನೋಡಿ ಏನ್ ಲಾಭ ಅದರಿ?
ಈಗ? ನೀ ಒಟಸದ ನೋಡಿ ಅಭ್ಯಾಸ ಮಾಡೋದಿಲ್ಲ. ಈ ರೀತಿ ಕಿರಿಕಿರಿ ಕುಡಿದು ಹ್ಯಾಂಗ ಹೋಮ್ವರ್ಕ್ ಮಾಡ್ಬೇಕಾಕಿ? ನಾ ಎಲ್ಲ ಅಭ್ಯಾಸ ಮಾಡಿಸ್ತೀನಿ ತಗೋಕಿ, ನಾ ಹೋಗಿ ಬರ್ತೀನಿ.
ಹೋದ್ರೇನು ಮೊಬೈಲ್ ವಿಷಯ ಮಾತಾಡಿದಾಗ ಅಟ್ಟೆ ಮರವಿ ಹಾಕಿ ಬಿಡ್ತೀರಿ ನೀವು. ಮನಿ ಬಾಜುದ ಮನಿ ಅಕ್ಕೋರ ಮಗನಿಗೆ ನೋಡ್ರಿಲ್ಲ, ಮೊಬೈಲ್ ನೋಡ್ ನೋಡ್ ಕಣ್ಣು ದೃಷ್ಟಿನೇ ಹೋಗ್ಯಾವ. ಎಷ್ಟೋ ಮಕ್ಳು ಕಣ್ಣು ಕಳ್ಕೊಂಡಾವ. ಕೈ ತರ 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 ನಡ್ಗತಾವ ಮಕ್ಕಳದ ಮೊಬೈಲ್ ನೋಡಿ. ಮೊಬೈಲ್ದು ಸುಖ ಇಲ್ರಿ. ಮೊಬೈಲ್ ಆದಷ್ಟು ಅವಾಯ್ಡ್ ಮಾಡಿ ನಿಮ್ಮ ಖುಷಿ ಕೊಡೋದ್. ನೀ ನೀನೇ ಕೂತ್ ಮಗಳಿಗೆ ಹಾಳು ಮಾಡ್ತೀನಿ ನೋಡಿ ನೀ ಮೊಬೈಲ್ ಕೊಟ್ಟು.
ಆಯ್ತು, ಈಗ ಬರಲಿ, ಇವತ್ತೆಲ್ಲ ಸಂಜೆ ಮಾಡ್ತೀನಿ ಹೇಳ್ತೀನಿ.
ದಯವಿಟ್ಟು ನೋಡಪ್ಪ, ನಿನ್ ಕೈ ಮುಗಿದು ಹೇಳ್ತೀನಿ, ನನ್ನ ಮಗಳು ಭವಿಷ್ಯ ಒಳ್ಳೇದಾಗ್ಬೇಕಂದ್ರ ಮೊಬೈಲ್ ಕೊಡ್ಬೇಡ್ರಿ ಆಕಿನ್ ಕೈಯಾಗ.
ಆಯ್ತು. ಹ್ಞೂ ಬಂದೆಮ್ಮ. ಹ್ಞೂ ಊಟ ಊಟ ಆಯ್ತು.
ಹ್ಮ್ ಪಪ್ಪ, ಊಟ ಆಯ್ತು ಪಪ್ಪ.
ಇವತ್ತು ಹನ್ನೆರಡು ಗಂಟೆನು
ಇವತ್ತು ಶನಿವಾರ ಅಲ್ಲ ಪಪ್ಪ.
ಒಪ್ಪತ್ತಲ್ಲ?
ಹಾ
ಹಾಂ ಆಯಿತು. ಮಮ್ಮಿ ಮನೆಗಳ, ನೀವು ಹೋಗು, ನಾವು ಸ್ವಲ್ಪ ಕೆಲಸದ ಹೋಗಿ ಬರ್ತೀನಿ ಆಯ್ತಾ? ಹಾಂ, ಅಭ್ಯಾಸ ಮಾಡು, ಹೋಮ್ವರ್ಕ್ ಮಾಡಮ್ಮ.
ಆಯ್ತು ಪಪ್ಪ.
ಹಾಂ, ಮೊಬೈಲ್ ತೊಗೋಬೇಡ.
ಹಾ ಪಪ್ಪ.
ಏನು ನಿಮ್ಮ ಮಮ್ಮಿ ಇಟ್ಟತ್ತ ನಾನು ಹೇಳ್ಯಾಳ. ಹ್ಞೂ, ಮೊಬೈಲ್ ನೋಡಬೇಡ. ಓಕೆ, ಹ್ಞೂ, ಬಾಯ್.
ರೀ, ನಿಮ್ಮ ಮೊದಲ್ಕಿಂತ ಭಾಳ ಚಂದ ಆಗಿರಿ.
ಯಾಕ ಹಿಂಗೆಲ್ಲ ಆಗ್ಲಾಕ ನಿನ್ ಪುಣ್ಯ ಅದ.
ನನ್ನ ಮಾತು ಪಾಲಿಸಿರ್ಲ ಅಷ್ಟೇ ಸಾಕು.
ಮೊದಲ ಪಾಕಿಟ್ ಪಾರ್ಟಿ ಮಾಡ್ತಿದ್ದೆ, ಅದಕ್ ಹಂಗಾಗಿದ್ದೆ.
ಈಗ
ಈಗ ಚಲೋ ಕ್ವಾಲಿಟಿ ಕುಡಿಯೋರ್ ಗೆಳತನ ಮಾಡಿ ಹಿಂಗಾಗಿನಿ. ನೀ ಹತ್ತಿದ್ದೆಲ್ಲ ಚಲೋರ್ ಸಂಘ ಮಾಡತ್ತೇಳಿ ಚಲೋರ್ ಸಂಘ ಮಾಡೀನಿ.
ಮಮ್ಮಿ, ನನಗೆ ಪಾನಿಪುರಿ ತಿನ್ನೋದೈತೆ, ರೊಕ್ಕ ಕೊಡು.
ಏನು ಚಂದ ರೊಕ್ಕ ಬೇಡ್ತಿ, ಸಾಕಾಗೈತಿ.
ಸಂಗೀತಾ,
ಅಕ್ಕ, ನಿಮ್ಮ ಪಪ್ಪ ನಂಗೆ ಹೋಗನತ್ತಾರ, ನಾ ಹೋಗ್ತೀನವ.
ಬ್ಯಾಡ ಬ್ಯಾಡ, ಇರು, ನಾವಿಬ್ರು ಕೂಡ ಪಾನಿಪುರಿ ತಿನ್ನಮು.
ಅಕ್ಕ, ನಾ ಬರೇ ನಿಮ್ಮ ಮನೆಗೆ ಬರೋಣ, ನಿಮ್ಮ ಪಪ್ಪ ನನಗೆ ಹೊರಗೆ ಯಾಕೆ ಕಳಿಸ್ತಾರ?
ಯಾಕೋ ಗೊತ್ತಿಲ್ಲವ್ವ, ನನಗೂ ಗೊತ್ತಿಲ್ಲ.
ಅಲ್ಲಿ ಟೇಬಲ್ ಮೇಲೆ ಇಟ್ಟು ನೋಡಿ ರೊಕ್ಕ, ಹೋಗಿ ತೊಗೊಂಡ್ ಹೋಗು. ಹಂಗೆ ಮನೆಗೆ ಬಂದಿದ್ದ ಮಕ್ಳಿಗೆ ಹಂಗೆ ಅನ್ಬಾರ್ದು.
ಏ ನಾ ಹೇಳೋದ್ರಲ್ಲಿನೂ ಅರ್ಥ ಅದ.
ಏನೈತಪ್ಪ ಅಂತ ಅರ್ಥ?
ಏ ಮನಿಗುಟ್ಟು ಹೊರಗ್ ಹೋಗ್ಬಾರ್ದ.
ಮಮ್ಮಿ.
ಏನಾಗದಪ್ಪ ನಿನಗ? ಅಕ್ಕೋರು ಎಂತ ಬಂಗಾರ ಅಂತ ಅವ್ರ ಅಕ್ಕೋರ್ ಅದಾರ, ನೀ ಏನಪ್ಪ ನನ್ನ ಮಗಳು ಬರ್ನ ಬಟ್ಟಿಲಿ ಹಿಂಗ್ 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 ಮಾಡ್ತತ್ತ. ಕೂಸ್ಗಳಗನ ಹಂಗೆ ಮಾತಾಡೋದು ಹೇಳ್ಬೇಕಿಲ್ರಿ ಅಕ್ಕೋರ್ ನೀವರೇ. ಬಾ ತಂಗಿ.
ಬರ್ರಿ ಅಕ್ಕೋರ್ ಬರ್ರಿ. ಹ್ಮ್
ಅಲ್ರಿ ನಿಮ್ ಮನೆಯವ್ರ ನನ್ನ ಮಗಳಿಗೆ ಹಂಗ ಮಾತಾಡ್ಬೇಕೇನ್ರಿ? ಕೂಸಿಗೆ ಮೊದ್ಲೇ ಮಾನಸಿಕ ಮಾಡ್ಕೋತಾರ ನನ್ನ ಮಗಳು. ನಾವ್ ಒಂದ್ ಐದ್ ಬಳಚಿ ಪಟ್ಟತ್ ಹೊಡ್ಯಲ್ರಿ ನಾವ್ ಮಗಳಿಗೆ.
ಹ್ಮ್
ಹಂಗ ಹಿಂಗ್ ಬಟ್ ಹಿಂಗ್ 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 ಮಾಡ್ತಾನತ್ರಿ ನಿಮ್ ಮನೆಯವ್ರು, ಹೇಳ್ಬೇಕಿಲ್ ನೀವು? ಅದ್ರಾಗ ಇವ್ ಸಣ್ಣ ಮಕ್ಳು ಇರ್ತಾವ, ಏನು ವಿಷಯ ಮಾತಾಡಪ್ಲೇನೆ ಇಲ್ಲ, ಎಲ್ಲಾ ನೂರಕ್ ನೂರ್ ಬಂದ್ ಹೇಳ್ತಾವ. ಒಂದ್ ಜರ ಕೈ ಕಿಟ್ಟ ಸೂಟಿ ಮಾಡಿ ಅಟ್ಟ ಸಹಿತ ಬಂದ್ ಹೇಳ್ತಾವ, ನೆನಪಿರ್ಲಿ ಅಟ್ಟ ನೆನಪಿಡಿತಾವ ಮಕ್ಳು. ಮಕ್ಳು ಮುಂದ ಏನ್ ಮಾತಾಡ್ಬೇಕು ಏನಿಲ್ಲ ಅನ್ನೋದು ಬಹಳ ವಿಚಾರ ಮಾಡಿ ಮಾತಾಡ್ಬೇಕ್ರಿ.
ಇದೇನ್ ದೊಡ್ಡ ವಿಷಯ ರೀ ಅಕ್ಕೋರ್, ಮನಿಗ್ ಬಿಟ್ಟು ಹೊರಗ್ ಹೋಗ್ಬ್ಯಾಡ್ದೈತ್ ಅಂದಾರ್ರಿ.
ಇಷ್ಟೇ ರೀ ವಿಷಯ.
ಹ್ಮ್
ಇರ್ತವ್ರಿ ಯಾಕ್ರಲಕ್ ತೋರಿ, ಏ ನಾವೇನ್ ಆಜು ಬಾಜುದವ್ರ ಇದ್ದಿದ್ದೇವ್. ಆಯ್ತವ್ರ ಅಣ್ಣವ್ರ, ನಡಿಯಮ್ಮ ಹೋಗೋಣ.
ಏನ ಇಟ್ಟು ಬೈದಿದ್ದ ಅಂದಿದ್ ಏನ್ ಅಂದಿದ್ಕ ಬರೀ ಇಟ್ಟು ಮಾಡಿದ್ಕ ಇಟ್ಟ ತಪ್ಪ. ಮೊದಲ್ ಪಾಕಿಟ್ ತಗೋತಿದ್ದೆ, ಒಮ್ಮೆ ಯಾರ ಬಂದ್ರೇನ? ಕಂಟ್ರಿ ಕ್ವಾಲಿಟಿನೇ ಬೇರೆ, ಬೀರ್ ಕ್ವಾಲಿಟಿನೇ ಬೇರೆ. ಬೀರ್ ಕುಡಿದ್ರ ಪೈಲ್ವಾನ್ ಪೈಲ್ವಾನ್ ನನಗತ್ತ ದಕ್ಕ್ಯದ, ಬ್ಯಾರೆಯವ್ರು ಕುಡಿದ್ರ ಪುರ್ ಪುರ್ ಪುರ್.
ಯಾಕ ನಿಮ್ ಪಪ್ಪ ಏನೋ ಕುಡಿಯಾತಾರ ನೋಡ.
ಅವ್ವಾ, ದಾರು ಕುಡಿಯತ್ತ. ಏ, ಒಂದ್ ಕೆಲಸ ಮಾಡಿ, ನೀ ಯಾರಿಗೂ ಹೇಳ್ಬೇಡ ಏನ್? ಮನ್ಯಾಗ ಯಾರಿಗೂ ಹೇಳ್ಬೇಡ. ನಾನು ನಮ್ಮ ಮನ್ಯಾಗ ಯಾರಿಗೂ ಹೇಳಂಗಿಲ್ಲ ನಿಮ್ಮ ಪಪ್ಪ ಇದು ಮಾಡ್ತಾನಂತ.
ಕರೆ ನಮ್ಮ ಮಮ್ಮಿ ನಮ್ಮ ಮಮ್ಮಿಗೆ ಹೇಳಿದ್ರನ ಸಮಾಧಾನ ಆಕೈತಿ ಅಕ್ಕ ನನಗ.
ಇಲ್ಲ, ಹೇಳ್ಬೇಡ. ನೀ ಮನೆಗೆ ಹೋಗಿ ಸುಮ್ ಕೂತ್ಬಿಡು, ಯಾರಿಗೂ ಏನು ಹೇಳ್ಬೇಡ.
ಆಯ್ತಳಕ್ಕ.
ಹ್ಮ್.
ಅಕ್ಕೋರ ಅಕ್ಕೋರ, ಏವ್ವಾ ಇವತ್ತು ನನ್ನ ಮಗಳು ಎಂತ ಸುದ್ದಿ ತಂದದ್ರಿ.
ಹ್ಮ್ ಏನಾಯ್ತ್ರಿ?
ಅಟ್ಟ ಶಾಣೆ ಅದ ನೋಡ್ರಿ ನನ್ನ ಕೂಸ, ಅಟ್ಟಂದ್ರ ಅಟ್ಟ ಶಾಣೆ ಅದ ನೋಡ್ರಿ. ನಿಮ್ ಮನೆಯವ್ರ ದಾರು ಕುಡ್ದಾರತ್ರಿ ಅಕ್ಕೋರ. ನನ್ನ ಮಗಳು ಕಣ್ಣಾರೆ ನೋಡಿ ಬಂದದ. ದಾರು ಕುಡ್ದ ನೀವ್ ನೋಡಿದಿಲ್ಲ ನೀ?
ಹೌದ್ರಿ ಆಂಟಿ.
ಯವ್ವಾ, ಅಯ್ಯ ನನ್ನ ಮಗಳು ಸುಳ್ಳು
ಇಲ್ಲವ ಅಂತಾರಿಲ್ಲ ಅವರು.
ನಾ ಕಣ್ಣಾರೆ
ಹೇಳ್ತಾಳ, ನೀ ಎಲ್ಲಿ ತಂದಿ?
ಇಲ್ರಿ, ಇಲ್ಲ ಇಲ್ರಿ, ಅಂತವ್ರ ಅಲ್ಲ ಅವರು.
ನೋಡೀನ್ರಿ ಆಂಟಿ.
ನನ್ನ ಮಗಳು ಸುಳ್ಳು ಹೇಳಲ್ರಿ. ಯಾರ ಯಾಕೆ ಸುಳ್ಳು ಹೇಳಲ್ಲ? ನನ್ನ ಕೂಸು ಸುಳ್ಳು ಹೇಳಲ್ಲ, ನನಗ್ ಗೊತ್ತದ.
ಹ್ಮ್
ಕುಡ್ದ್ರಲ್ಲಪ್ಪ ದಾರು ಕುಡ್ದು ನೋಡಿದಿಲ್ಲ ಪಕ್ಕ ನೀ?
ಹಾ
ನೋಡ್ರಿ ನನ್ನ ಮಗಳ ಸುಳ್ಳು ಹೇಳ್ತಾಳ. ಯಾಕಾರ ಏನ್ ಹೇಳ್ತೀರಿ ನೀವು?
ಇಲ್ಲ
ಕುಡಿತಾರ ತೋರಿ ಮುಚ್ಚಿಡ್ತೀರಿ ನೀವು. ಕುಡ್ದಾರಲ್ಲಪ್ಪ ನೋಡ್ರಿ ನೋಡ್ರಿ ನನ್ನ ಮಗಳ ಸುಳ್ಳು ಹೇಳ್ತಾಳ ಏನ್ರಿ ಅಕ್ಕೋರ?
ಹಾ ರೀ.
ಎಂತಾವ್ರಿ ಇವ ನೀವು? ನಮ್ಮ ಮನ್ಯಾಗ ನೋಡ್ರಿ ಒಂದು ಒಂದ್ ಕೆಟ್ಟಿಟ್ಟು ಕುಡಿಯಲ್ರಿ. ಅಟ್ ಚಲೋ ರೀ ನಿಮ್ಮ ಮನೆಯವ್ರ ಏನ್ ಮಾತ್ ನೋಡ್ರಿ ಚಲೋನೇ ಅನ್ಸ್ತಾರ. ಎಂತ ದಾರು ಕುಡಿತಾರಿಪ್ಪ? ಕುಡಿಬಾರ್ದು ನೋಡ್ರಿ ಮನುಷ್ಯ ಏನೇ ಆಗಿರ್ಲ.
ಇಲ್ಲ, ಅವ್ರ ಅಂತವ್ರ ಅಲ್ರಿ.
ಅಕ್ಕೋರ ಈ ಮಾತ್ ಎಂತಂದು ಮಾತು ಮುಚ್ಚಿಟ್ರಿ.
ಹ್ಮ್
ದಾರು ಕುಡಿದ್ರ ಹ್ಯಾಂಗ್ರಿ ಮನಿ ಹ್ಯಾಂಗ ನಡೀತಾರ ಅಕ್ಕೋರ? ದಾರು ಕುಡಿದ್ರ ಎಂತೆಂತ ಸಂಸಾರಗಳು ಹಾಳಾಗ್ಯಾವ ದಾರು ಕುಡ್ದು ಕುಡ್ದು.
ಹ್ಮ್
ನೀವ್ ಇಟ್ನು ಹೇಳಕ್ ಬರಲ್ಲ ನಿಮ್ ಗಂಡಗ.
ಏ ಇಲ್ರಿ, ಏನ್ರಿ ಸುಳ್ಳು ಹೇಳ್ತೀರಿ? ಹಂಗ ಮಾಡಂಗಿಲ್ರಿ ಅವ್ರು, ಹಂಗಲ್ಲ ಅವ್ರು, ಇಲ್ಲ ಅವ್ರು ಹಂಗ
ಏ ನೋಡ ತಂಗಿ,
ಆಂಟಿ, ನಾ ಕಣ್ಣಾರೆ ನೋಡೀನ್ರಿ
ಇವ್ ನೀ ಏನ್ ಕಂಡ ನೋಡ್ಯವ.
ನೋಡ ಯವ್ವ, ನನ್ ಬಂಗಾರ ಕೂಸ್ ನೋಡ ಯವ್ವ, ಎಂತದರ ಹುಟ್ಟ್ಯಾದ ನೋಡಿ ಯವ್ವ.
ಹ್ಮ್
ನನ್ ಹೊಟ್ಯಾಗ ನನ್ ಹೊಟ್ಯಾಗ ಹುಟ್ಟದ ಯಾರ ಹೊಟ್ಯಾಗ ಹುಟ್ಟಿಲ್ಲ ನೋಡ್ರಿ ನನ್ ಕೂಸು.
ಹ್ಮ್
ಆಟ ಶಾಣೆ ಕರೆ ನೋಡಿದಿಲ್ಲಪ್ಪ ನೀನು?
ಇಲ್ಲ ಇಲ್ಲ ಇಲ್ಲವ, ಅವ್ರ ಹಂಗಿಲ್ಲ.
ನೋಡ್ರಿ ಅಕ್ಕೋರ, ನೀನೆ ನಮ್ಮ ಮಗಳು ನಿಮ್ ಮನಿ ಬಂದಾಗ ನಿಮ್ಮ ಮನಿಯವರು ಹಿಂಗ್ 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 ಬಟ್ಟಿದ್ ಹಿಂಗ್ ಮಾಡಿದ್ರತ್ತ ನನ್ ಮಗಳು ಎಷ್ಟ್ ಮನಸ್ಸು ನೋಯಿಸ್ಕೊಂಡ್ ಬತ್ರಿ. ಇವತ್ ನೋಡ್ರಿ ಹ್ಯಾಂಗ ಐತ್ರಿ ನಿಮ್ಮದು. ಕುಡಿಬಾರ್ದ್ರಿ ಅವ್ವ ಮನುಷ್ಯಾಗ. ನನ್ ಮಗಳು ಮನಸ್ಸು ನೋಯಿಸಿದ್ರ ಹಂಗೆ ಆಗ್ತದ ನೋಡ್ರಿ, ಕುಡಿಬಾರ್ದ್ರಿ ಒಟ್ಟ. ಆದ್ರೂ ನೀವ್ ಏನೇ ಹೇಳ್ರಿ ಅಕ್ಕೋರ, ನೀವು ಗಂಡ ಕುಡ್ದು ಬಾಳ ಮುಚ್ಚಿಡ್ತೀರಿವ ನೀವು, ಹಂಗ ಆಗ್ಬಾರ್ದ್ರಿ.
ಮಮ್ಮಿ ಮಮ್ಮಿ ಮೊನ್ನೆ ನಮ್ಮ ಮನಿ ಏನ್ ಕೂತ್ ಕುಡ್ದಿದ್ರಲ್ಲ, ಅದನ್ನು ಹೇಳು.
ಹ್ಮ್ ಆ ಮನಿ ಹಿಂದಿನವ್ರದು ಯವ್ವ ನೆನಪೇ ಹರಿದ್ ನೋಡಿ, ಬಾಳ ಶಾಣೆ ನೆನಪ್ ಮಾಡಿದ್ರು. ನಾನ್ ನೆನಪೇ ಹರಿತ್ ನೋಡು. ಇನ್ನೊಂದ್ ಗೊತ್ತೇನ್ರಿ ಅಕ್ಕೋರ್ ನಿಮಗ? ನಮ್ಮ ಮನಿ ಹಿಂದ ಅದಾರಲ್ರಿ ಅವ್ರು. ಆ ಅಕ್ಕೋರು ಏನೋ ಆಕಿನ ಗಂಡ ಕುಡ್ದು ಮನ್ಯಾಗ ಹಂಡೆ ಮಾರ್ಯಾನ್ರಿ, ಅರಿವಿ ಮಾರ್ಯಾನ, ಪ್ಯಾಂಟ್ ಶರ್ಟ್ಗಳು, ಸೀರೆ ಹೊಸವನ್ ಹೆಣ್ತಿವು ಎಲ್ಲಾ ಮಾರಿ ದಾರು ಕುಡ್ದನ್ರಿ ಇವ. ಅಂದ್ರೂ ದಾರು ಕುಡ್ದು ಕುಡಿಯೋದಿಲ್ಲಿ ಮಾಡ್ಲಿ ಏನೇ ಮಾಡ್ಲಿ, ಮನ್ಯಾಗ ಸಾಮಾನು ಮಾರೋದು, ಬಂಗಾರ ಮಾರೋದು, ಬೆಳ್ಳಿ ಮಾರೋದು, ರೊಕ್ಕ ಕದ್ದು ಒಯ್ಯೋದು ಇಂಥ ಒಂದ್ ಇರ್ಬಾರ್ದು ನೋಡ್ರಿ ಇವ ಚಟ. ನಾ ಬರ್ತೀನಿ ಅಕ್ಕೋರ್, ನೀವ್ ಏನು ಮನುಷ್ಯನ ಮಾಡ್ಕೋಬೇಡ್ರಿ. ನಡಿ ಹೋಗೋಣ, ನನಗೆ ಯಾಕೋ ಅವಸರ. ನಡಿಯವ್ವ.
ಯವ್ವ, ಯವ್ವ,
ಯಾಕ ಹಿಂಗ್ಯಾಕ್ ಕೂತಿ?
ಕುಡ್ದು ಬಂದೆ ನೀ ಮಂದಿ ಹೇಳ್ದಂಗೆ ಮಾಡ್ತೀಯಲ್ಲ ನೀನು. ಎಲ್ಲಿ ಬಿದ್ದಿ? ಕೈ ಅದು ಮುರ್ಕೊಂಡ್ ಬಂದಿಯಲ್ಲ.
ಇಲ್ಲ, ಈ ವ್ಯಕ್ತಿ ಅಂತವ ಅಲ್ಲ, ಬೀಳೋ ಮನುಷ್ಯನೇ ಅಲ್ಲ. ಬಿಚ್ಚಿ ನೋಡು.
ಯವ್ವ, ಏನೂ ಆಗಿಲ್ಲಲ್ಲ.
ನಾ ಹೇಳೋದು ತಿಳಿತಿಲ್ಲ? ಈ ವ್ಯಕ್ತಿ ಅಂತವಲ್ಲ, ಮನಿ ಗುಟ್ಟು ಕಾಯ್ಕೊಂಡಿನ ನಾ. ಚಲೋ ಕ್ವಾಲಿಟಿ ಕುಡ್ದೀನಿ.